ಸರ್, ನೆನ್ನೆ ಜಿ ಟಿ ಮಾಲಲ್ಲಿ ನಿಮಗೆ ನಿಮಗೆ ಪ್ರಶ್ನೆ ಸರ್. ಜಿ ಟಿ ಮಾಲಲ್ಲಿ ಫ್ಯಾನ್ಸ್ ಮೀಟ್ ಆಗುತ್ತೆ. ಆ ಮೀಟಲ್ಲಿ ಒಂದು ಹೇಳ್ತೀರಾ, ಅಂದರೆ ವಿಜಯ್ ಅವರಿಗೆ ಕನ್ನಡಿಗರ ಸೌಂಡ್ ಹೇಗಿದೆ ಅಂತ ನೋಡಿ ಅಂತ. ಸೊ ಅದು ನೋಡಿದಾಗ ಅನಿಸ್ತು, ಅಂದರೆ ಸಿನಿಮಾ ಸಂದರ್ಭದಲ್ಲಿ ಒಂದು ಕ್ರಿಯೇಟಿವ್ ಇದಿರುತ್ತಲ್ಲ ಸರ್, ಆ ಒಂದು ಪ್ರೀತಿಯ ಕಲಹ ಇಬ್ಬರು ಮಧ್ಯೆ ಇರ್ತಿತ್ತಾ ಅಂತ ಸ್ಕ್ರಿಪ್ಟ್ ವಿಚಾರದಲ್ಲಿ ಬಂದಾಗ, ಅಂದರೆ ಕನ್ನಡಿಗರು ಏನು ಬೇಕು ಅನ್ನೋದು ನನಗೆ ಗೊತ್ತು, ಇಟ್ಕೊಡ್ಸೋ ಒಂದಷ್ಟು ವಿಚಾರ ಬಗ್ಗೆ ಅವ್ರಿಗೆ ಏನಾದ್ರು ಹೇಳಿದ್ರಾ ಅಂತ ಆ ಮಾತು ಕೇಳಿದಾಗ ಅನಿಸ್ತಾ ಇತ್ತು.
ಖಂಡಿತ ಇರುತ್ತೆ ಸರ್. ಅವ್ರೇನು ಪರ್ಫೆಕ್ಷನಿಸ್ಟ್ ಅಲ್ಲ, ನಾನೇನು ಪರ್ಫೆಕ್ಷನಿಸ್ಟ್ ಅಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಮಂಜುನು ಇದ್ದಾರೆ, ಚಕ್ರವರ್ತಿ ಅವ್ರು ಕೂತಿದ್ರು, ಕನ್ನ ಕಣ್ಣನ್ ಅಂತ ಒಬ್ಬರು ಸ್ನೇಹಿತರು ಕೂತಿದ್ರು, ನಂದಕಿಶೋರ್ ಕೂಡ ಒಂದು ಭಾಗದಲ್ಲಿ ಬಂದು ಡಿಸ್ಕಷನ್ಗೆ ಕೂತಿದ್ರು. ಸಿ, ಈ ಡಿಸ್ಕಷನ್ ಅನ್ನೋದು ಇವ್ರ ಕತೆ ಕೇಳಿದ್ದು ನಾನು ಕೇವಲ ಒಂದೂವರೆ ಗಂಟೆಯಲ್ಲಿ. ಆಮೇಲೆ ಆರು ದಿನಗಳಿಂದ ಎಂಟು ದಿನಗಳ ಕಾಲ ನಾವು ಡಿಸ್ಕಸ್ ಮಾಡ್ತೀವಿ. ಡಿಸ್ಕಸ್ ಮಾಡಿದ್ಮೇಲೆ ಇದು ಓಕೆ ಅಂತ ಅಂದಮೇಲೆ ಎಂಟರಿಂದ ಒಂಬತ್ತು ತಿಂಗಳು ನಾವು ಕೂತಿದ್ದೀವಿ ಸಿನಿಮಾ ಮಾಡೋಕ್ಕೆ. ಅದ್ರಲ್ಲಿ ಅಷ್ಟು ಜನನೂ ಬಂದಿದ್ದಾರೆ. ಸೊ ನಮಗೆ ಮೊದಲನೇ ಭಾಗನೇ ಎಲ್ಲ ಓಕೆ ಆಗಿದ್ರೆ ಎಂಟರಿಂದ ಒಂಬತ್ತು ತಿಂಗಳು ಯಾಕೆ ತಗೊಂತೀವಿ ನಾವು? ಎಂಟರಿಂದ ಒಂಬತ್ತು ತಿಂಗಳಲ್ಲಿ ಕೊನೇ ದಿನ ಇದೆಯಲ್ಲ, ಅದು ಒಂದೇ ದಿನ ಒಳ್ಳೆ ದಿನ, ಎಲ್ಲ ಓಕೆ ಆಗಿದ್ದ ದಿನ. ಅದಕ್ಕೆ ನಮ್ಮ ಹಿಂದಿನ ದಿನಗಳೆಲ್ಲ ಕಿತ್ತಾಟ ದಿನ. ಬಟ್ ಯಾರು ಹೊಡೆದಾಡ್ಕೊಂಡಿಲ್ಲ, ಏನೂ ಮಾಡಿಲ್ಲ. ಯಾಕಂದರೆ ಒಂದು ಒಳ್ಳೇದೇನಂದರೆ ಸರ್, ನಾವು ಸಿಕ್ಕಾಪಟ್ಟೆ ಏನೇ ಕನ್ನಡದಲ್ಲಿ ಬೈದವ್ರಿಗೆ ಅರ್ಥ ಆಗಲ್ಲ. ಸೊ ಅದೊಂದು ಒಳ್ಳೇದಿತ್ತು. ಸೊ ಮಂಜು ಅವ್ರಿಗೆ ನಾನು ನಾನು ಮಂಜು ಅವ್ರಿಗೆ ಏನು ಬೈದಿರ್ತೀನೋ, ಮಂಜು ಅವರು ಅವರ ಅಸಿಸ್ಟೆಂಟಿಗೆ ಪಕ್ಕದಲ್ಲಿ, ಅವ್ರು ಇನ್ನೊಬ್ರಿಗೆ, ಎಲ್ಲ ಆದಮೇಲೆ ಶಿವ ಬಂದರೆ ಶಿವ ಮೇಲೆ ಎಲ್ಲರ ಮೇಲೂ ಕೋಪ ತೀರ್ಸ್ಕೊಂಡಿದ್ದೀವಿ. ಏನಕ್ಕಂದರೆ ಎಗೇನ್ ಏಯ್ಟ್ ಮಂತ್ಸ್ ಯಾಕಾಯ್ತು? ಹೇಳಿದ್ದೆಲ್ಲ ಒಪ್ಪುವಂಥ ನಿರ್ದೇಶಕ ಅವರಲ್ಲ ಸರ್. ಅವರು ಡಿಬೇಟ್ ಮಾಡೋರು, ನಾವು ಡಿಬೇಟ್ ಮಾಡ್ತಾ ಇದ್ವಿ. So basically I think that is all. ಅದು ಇರಲೇಬೇಕಾದ್ರು ಅದು ಆ ಹೆಲ್ದಿನೆಸ್ ಇಲ್ಲ ಅಂದರೆ ಇವತ್ತು ಖುಷಿ ಪಡ್ಬೇಕು ಸರ್ ನಾವು, ಅವತ್ತಲ್ಲ. ಅವತ್ತು ನಮ್ಮನ್ನು ನಾನು ಅವ್ರನ್ನ ಇಂಪ್ರೆಸ್ ಮಾಡೋಕ್ಕೆ, ಅವ್ರು ನನ್ನನ್ನು ಇಂಪ್ರೆಸ್ ಮಾಡೋಕ್ಕೆ, ಇಲ್ಲ ನನ್ನನ್ನು ಇಂಪ್ರೆಸ್ ಮಾಡೋಕ್ಕೆ ಮಂಜು, ಇವರೆಲ್ಲರೂ ಹಾಗಾದರೆ ಅದು ಸಿನಿಮಾ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸಿ, ಹಾಗಂತ ಅವತ್ತಿಗೆ ನಮಗೆ ಮ್ಯಾಚಸ್ ದೊಡ್ಡದಾಗುತ್ತಾ ನಿಜವಾಗ್ಲೂ ಗೊತ್ತಿಲ್ಲ. ಒಳ್ಳೆ ಸಿನಿಮಾ ಕೊಡೋಣ ಅನ್ನೋ ಪ್ರಯತ್ನ, ಒಳ್ಳೆ ಕತೆ ತೊಗೊಂಬಂದೆ. ಒಂದು ಒಳ್ಳೆ ಕತೆ ತೊಗೊಂಬರ್ಲಿಲ್ಲ ಅಂದ್ರೆ ಆ ಎಂಟು ತಿಂಗಳು ಡಿಸ್ಕಷನ್ ಆಗ್ತಾ ಇರಲಿಲ್ಲ. So I will give the the first candle the value. He is that first candle, and with that candle, ಆ ಒಂದು ಕ್ಯಾಂಡಲ್ ಇಟ್ಕೊಂಡು ನಾವೊಂದು ಸಾವಿರ ಕ್ಯಾಂಡಲ್ ಹಚ್ಚಿದ್ದೀವಿ ಎಲ್ಲರೂ. So I give a credit to him. ಒಂದು ಎಂಟು ತಿಂಗಳು ಡಿಬೇಟ್ ಮಾಡೋಕ್ಕೆ ನನಗೂ ಮಂಜು ಅವ್ರದ್ದೆಲ್ಲ ನನಗೆ ಅಷ್ಟು ಪರಿಚಯ ಇಲ್ಲ. ಯಾವುದೋ ಸೆಟ್ಟಲ್ಲಿ ಯಾವಾಗ ಅವಾಗ ಸಿಕ್ಕಿದ್ರು, ಅವ್ರ ಪರಿಚಯ ಆಗಕ್ಕೆ ಸ್ಟಾರ್ಟ್ ಆಯಿತು, ಮಾತುಕತೆ ಸ್ಟಾರ್ಟ್ ಆಯಿತು. Today we are all very good family and friends. ಅದಷ್ಟಕ್ಕೂ ಅವಕಾಶ ಆಗಿದೆ ಒಂದು ಕಥೆಯಿಂದ. ಖಂಡಿತ ಕಿತ್ತಾಟ ಆಗಿದೆ, ಎಲ್ಲ ಆಗಿದೆ. ಅವರು ನಮ್ಮನ್ನು ಭೇಟಿ ಮಾಡಿದ್ಮೇಲೆ ಒಳ್ಳೆ ಕನ್ನಡದಕ್ಕಿಂತ ಫಸ್ಟ್ ಕಲ್ತಿದ್ದೆ ಕೆಟ್ಟ ಕನ್ನಡ ಸರ್. ಅಲ್ಲಿಂದ ಕನ್ನಡದ ಪರಿಚಯ ಆಗಿಬಿಟ್ಟು ಒಳ್ಳೆ ಕನ್ನಡ ಮಾತಾಡೋಕೆ ಕಲ್ತರು, ಪರವಾಗಿಲ್ಲ ಅಂದ್ಬಿಟ್ಟು. Those eight months are very precious to us because I think this whole foundation ಆಗಿದೆ ಅಲ್ಲಿ.